ನಮಸ್ಕಾರ. ನ ಗಾಯತ್ರಾಯ ಪರಂ ಜಪಂ ಅಂತಾರಲ್ಲ, ಅಂದ್ರೆ ಗಾಯತ್ರಿ ಮಂತ್ರಕ್ಕಿಂತ ಶ್ರೇಷ್ಠ ಜಪ ಬೇರೆ ಇಲ್ಲ ಅಂತ. ಹಾಗೆಯೇ ಓಂಕಾರಕ್ಕೂ ಅಷ್ಟೇ ಮಹತ್ವದ ಸ್ಥಾನ ಇದೆ. ಇವು ಬರೀ ಅಕ್ಷರಗಳಲ್ಲ ಅಲ್ವಾ, ಇದ್ರ ಹಿಂದೆ ದೊಡ್ಡ ಅರ್ಥವೇ ಇದೆ. ಇವತ್ತು ಗಾಯತ್ರೀ ಸುಧಾಸೌರಭ ಅನ್ನೋ ಆಕರದ ಆಧಾರದಲ್ಲಿ, ಆಮೇಲೆ ಮುಖ್ಯವಾಗಿ ಶ್ರೀಮಧ್ವಾಚಾರ್ಯರ ವ್ಯಾಖ್ಯಾನಗಳ ಮೂಲಕ ಈ ಮಂತ್ರಗಳ ಆಂತರ್ಯವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ.
ಹೌದು, ಖಂಡಿತ. ಬರೀ ಮಂತ್ರ ಹೇಳೋದಷ್ಟೇ ಅಲ್ಲ, ಅದರ ತತ್ವ, ಅದರ ಅರ್ಥ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಅದರಲ್ಲೂ ನೀವು ಹೇಳಿದಾಗೆ ಶ್ರೀಮಧ್ವರ ದೃಷ್ಟಿಕೋನ ಇದೆಯಲ್ಲ, ಅದು ಬಹಳ ವಿಶಿಷ್ಟವಾದದ್ದು. ಅವರ ಒಂದು ಮಾತಿದೆ, ಗುಣಾಧಿಕ್ಯಂ ವಿನಾ ವಿಭೋರ್ ನೈವ ವೇದಸ್ಯ ವಾಕ್ಯತಾ ಅಂತ. ಅಂದ್ರೆ ದೇವರ ಗುಣಗಳ ಶ್ರೇಷ್ಠತೆಯನ್ನ ಹೇಳದಿದ್ರೆ ಅದು ವೇದವಾಕ್ಯವೇ ಆಗಲ್ಲ ಅಂತ. ಸೊ ಈ ಹಿನ್ನೆಲೆಯಲ್ಲಿ ಗಾಯತ್ರಿ, ಓಂಕಾರ ನೋಡಿದಾಗ ಅದರ ಅರ್ಥ ಇನ್ನೂ ಆಳವಾಗಿ ಗೊತ್ತಾಗುತ್ತೆ.
ಸರಿ ಸರಿ. ಈಗ ಗಾಯತ್ರಿ ಮಂತ್ರವನ್ನೇ ತಗೊಂಡ್ರೆ ಅದರ ಸ್ವರೂಪ ಮೊದಲು ಓಂಕಾರ, ಆಮೇಲೆ ವ್ಯಾಹೃತಿಗಳು ಭೂಃ ಭುವಃ ಸ್ವಃ ಅಂತ, ಆಮೇಲೆ ಮೂಲಮಂತ್ರ ತತ್ಸವಿತುರ್ವರೇಣ್ಯಂ ಹೀಗೆ ಬರತ್ತೆ ಅಲ್ವಾ? ಶ್ರೀಮಧ್ವಾಚಾರ್ಯರು ಇದನ್ನ ಸಂಪೂರ್ಣವಾಗಿ ಶ್ರೀಮನ್ನಾರಾಯಣನ ಸ್ತುತಿ ಅಂತಾನೆ ಹೇಳ್ತಾರೆ. ಅವರ ವ್ಯಾಖ್ಯಾನ ಶೈಲಿ ಅದು ಹೇಗೆ ಇದನ್ನ ಸಾಧಿಸುತ್ತೆ, ಒಂದು ಉದಾಹರಣೆ ಕೊಡಕ್ಕಾಗುತ್ತಾ?
ಖಂಡಿತ. ಆಚಾರ್ಯರ ಶೈಲಿಯೇ ಹಾಗಿದೆ. ಪ್ರತಿ ಪದದಲ್ಲೂ ಭಗವಂತನ ಅಸಂಖ್ಯ ಕಲ್ಯಾಣ ಗುಣಗಳನ್ನ ತೋರ್ಸ್ಕೊಡೋದು. ಈಗ ನೋಡಿ, ಮಂತ್ರದ ಮೊದಲನೇ ಪದ ತತ್. ಸಾಮಾನ್ಯವಾಗಿ ಅದು ಅಂತ ಅರ್ಥ ಮಾಡ್ಕೋತೀವಿ. ಆದರೆ ಆಚಾರ್ಯರು ಹಾಗಲ್ಲ, ಗುಣೈಷ್ಟತಃ ಅಂತ ಅರ್ಥ ಮಾಡ್ತಾರೆ. ಅಂದ್ರೆ ಎಲ್ಲಾ ಕಲ್ಯಾಣ ಗುಣಗಳಿಂದ ಪೂರ್ಣನಾದವನು, ವ್ಯಾಪ್ತನಾದವನು ಅಂತ.
ಹ್ಮ್
ಇದು ಆರಂಭದಲ್ಲೇ ಭಗವಂತನ ಪೂರ್ಣ ಸ್ವರೂಪವನ್ನ ಸ್ಥಾಪನೆ ಮಾಡ್ದ ಹಾಗೆ.
ಓ ಹೌದು. ಹಾಗೆಯೇ ಸವಿತುಹ ಪದದ ಬಗ್ಗೆ ಏನು? ಅದನ್ನ ಸಾಮಾನ್ಯವಾಗಿ ಸೂರ್ಯ ಅಥವಾ ಪ್ರೇರಣೆ ಕೊಡುವವನು ಅಂತ ಅರ್ಥ ಮಾಡ್ಕೋತೀವಲ್ಲ, ಆಚಾರ್ಯರ ದೃಷ್ಟಿ ಬೇರೆನಾ?
ಹೌದು, ಇಲ್ಲೂ ಅಷ್ಟೇ ಅವನ ವ್ಯಾಖ್ಯಾನದ ಆಳ ಗಮನಿಸಬೇಕು. ಸವಿತೃ ಪದಕ್ಕೆ ಪ್ರ ಅನ್ನೋ ಉಪಸರ್ಗ ಸೇರಿಸಿ ಪ್ರಸವಿತ ಅಂತ ವಿಶ್ಲೇಷಣೆ ಮಾಡ್ತಾರೆ. ಇದರ ಅರ್ಥ ಏನ್ ಗೊತ್ತಾ? ಕೇವಲ ಸೃಷ್ಟಿ ಮಾಡುವವನಲ್ಲ, ಬದಲಿಗೆ ಪ್ರಕರ್ಷೇಣ ಅಂದ್ರೆ ಅತ್ಯಂತ ಶ್ರೇಷ್ಠವಾಗಿ, ಸ್ವತಂತ್ರವಾಗಿ, ಯಾವುದೇ ಬೇರೆ ಸಹಾಯ ಇಲ್ಲದೆ ಕೇವಲ ಲೀಲೆಗೋಸ್ಕರ ಈ ಜಗತ್ತನ್ನ ಸೃಷ್ಟಿ ಮಾಡಿ, ಪಾಲನೆ ಮಾಡಿ, ನಿಯಂತ್ರಣ ಮಾಡುವ ಶಕ್ತಿ ಅಂತ. ಸೊ ಇದು ಸೃಷ್ಟಿಕರ್ತನನ್ನ ಕೇವಲ ಒಬ್ಬ ಟೆಕ್ನಿಕಲ್ ಕ್ರಿಯೇಟರ್ ಅನ್ನೋದಕ್ಕಿಂತ ಅವನ ಸ್ವತಂತ್ರ, ಲೀಲಾಮಯ, ಪೂರ್ಣ ಶಕ್ತಿಯಾಗಿ ಎತ್ತು ತೋರಿಸುತ್ತೆ.
ನಿಜಕ್ಕೂ ಇದು ಸಂಪೂರ್ಣ ಹೊಸ ದೃಷ್ಟಿಕೋನವನ್ನೇ ಕೊಡುತ್ತೆ. ಈಗ ಓಂಕಾರದ ಕಡೆ ಬರೋಣ. ಆಕಾರದಲ್ಲಿ ಇದನ್ನ ಪರಮಪದ ಅಂತ ಕರೆದಿದ್ದಾರೆ. ಅಂದ್ರೆ ಏನು? ಇದರ ಮಹತ್ವ ಎಂಥದ್ದು? ಇದು ಬರೀ ಅಕ್ಷರ ಅಲ್ಲ ಅಲ್ವಾ? ಶಬ್ದವನ್ನ ಮೀರಿದ ಸತ್ಯದ ಪರಬ್ರಹ್ಮನ ಸಂಕೇತ ಇದು.
ಅ, ಉ, ಮ ಅಂತ ಮೂರು ಧ್ವನಿಗಳು ಸೇರಿ ಆಗಿರೋದು, ಹೌದಲ್ವೇ?
ಹೌದು. ಈ ಆ ಉ ಮಾ ಇದೆಯಲ್ಲ, ಇದು ಸೃಷ್ಟಿ ಸ್ಥಿತಿ ಲಯಗಳನ್ನ ಅಥವಾ ಅವುಗಳ ಒಡೆಯನಾದ ಪರಮಾತ್ಮನ ಬೇರೆ ಬೇರೆ ರೂಪಗಳನ್ನ ಸಂಕೇತಿಸುತ್ತೆ ಅಂತ ಹೇಳ್ತಾರೆ. ಓಂಕಾರಕ್ಕೂ ನಮ್ಮ ಉಸಿರಾಟಕ್ಕೂ ಒಂದು ನಂಟಿದೆ. ಉಸಿರಾಟದ ಚಕ್ರ ಅಂದ್ರೆ ರೇಚಕ, ಪೂರಕ, ಕುಂಭಕ ಅಂತೀವಲ್ಲ, ಅದರಲ್ಲಿ ಓಂಕಾರದ ಸೂಕ್ಷ್ಮ ಧ್ವನಿ ಇರುತ್ತೆ ಅಂತಾರೆ. ಯೋಗಿಗಳು ಸೋಹಂ ಅನ್ನೋ ಹಂಸ ಮಂತ್ರವನ್ನ ಉಸಿರಲ್ಲೇ ಗುರುತಿಸ್ತಾರೆ. ಇನ್ನು ಧ್ಯಾನದಲ್ಲಿ ಆಳಕ್ಕೆ ಹೋದಾಗ ಹೊರಗಿನ ಶಬ್ದ ಇಲ್ಲದೆ ತಾನಾಗೆ ಕೇಳಿಬರುವ ಒಂದು ಅನಾಹತ ಓಂಕಾರದ ಅನುಭವದ ಬಗ್ಗೆನೂ ಶಾಸ್ತ್ರ ಹೇಳುತ್ತೆ. ಭಗವದ್ಗೀತೆಯಲ್ಲೂ ಉಲ್ಲೇಖ ಇದೆಯಲ್ಲ, ಎಂಟನೇ ಅಧ್ಯಾಯದಲ್ಲಿ ಓಂಕಾರ ಧ್ಯಾನದ ಬಗ್ಗೆ.
ಹೌದು ಹೌದು. ಗಾಯತ್ರಿ ಮಂತ್ರದ ಶುರುವಲ್ಲಿ ಬರುವ ವ್ಯಾಹೃತಿಗಳು ಭೂ, ಭುವಃ, ಸ್ವಃ, ಇದರ ಬಗ್ಗೆ ಆಚಾರ್ಯರ ನಿಲುವು ಹೇಗಿದೆ?
ಹ್ಮ್ ಆಚಾರ್ಯರ ಪ್ರಕಾರ ಇವು ಕೂಡ ಭಗವಂತನ ಪೂರ್ಣತೆಯನ್ನೇ ಹೇಳ್ತವೆ. ಭೂ ಅಂದ್ರೆ ಪೂರ್ಣಗುಣ ಸ್ವರೂಪ, ಸತ್ಪ್ರಕಾಶ ಸ್ವರೂಪ. ಭುವಃ ಅಂದ್ರೆ ಪೂರ್ಣ ಐಶ್ವರ್ಯ, ಪರಾಕ್ರಮ, ಜಗತ್ತನ್ನು ಹುಟ್ಟಿಸುವ ಶಕ್ತಿ. ಸ್ವಹ ಅಂದ್ರೆ ಪೂರ್ಣ ಸುಖ ಸ್ವರೂಪ, ಅತ್ಯುತ್ತಮವಾದ ಬಲ ಇರೋನು ಅಂತ. ಹೀಗ್ ನೋಡಿ, ಪ್ರತಿಯೊಂದು ಶಬ್ದದಲ್ಲೂ ಆ ಪರಮ ತತ್ವವನ್ನೇ ಕಾಣಿಸ್ತಾರೆ.
ಸರಿ, ಇಷ್ಟೆಲ್ಲ ತಾತ್ವಿಕ ವಿಷಯಗಳನ್ನ ತಿಳ್ಕೊಳ್ಳೋದ್ರಿಂದ ಪ್ರಾಕ್ಟಿಕಲ್ ಆಗಿ ಏನ್ ಉಪಯೋಗ? ನಮ್ಮ ದಿನನಿತ್ಯದ ಬದುಕಿಗೆ ಇದು ಹೇಗೆ ಕನೆಕ್ಟ್ ಆಗತ್ತೆ?
ಖಂಡಿತವಾಗಿಯೂ ಇದೆ. ಆಕರದಲ್ಲೇ ಸೂಚಿಸಿರುವ ಹಾಗೆ ಈ ಮಂತ್ರಗಳ ಅರ್ಥವನ್ನ ಬರೀ ತಿಳ್ಕೊಳ್ಳೋದಲ್ಲ, ಅನುಸಂಧಾನ ಮಾಡೋದು ಮುಖ್ಯ ಅಂತ. ಅಂದರೆ ಜಪ ಮಾಡುವಾಗ ಅಥವಾ ನೆನಪಿಸ್ಕೊಂಡಾಗ ಅದರ ಅರ್ಥವನ್ನ ಮನ್ಸಲ್ಲಿ ತರೋದು, ಚಿಂತನೆ ಮಾಡೋದು. ಇದು ನಮ್ಮ ದಿನನಿತ್ಯದ ಕೆಲಸಗಳನ್ನ, ನಮ್ಮ ಯೋಚನೆಗಳನ್ನ, ಯಾಕೆ ಜೀವನದ ಕೊನೆ ಕ್ಷಣಗಳ ತಯಾರಿಯೂ ಸಹ ಭಗವಂತನಿಗೆ ಅರ್ಪಿಸುವ ಒಂದು ದಾರಿಯಾಗತ್ತೆ. ಇದು ಬರೀ ಒಂದು ಧಾರ್ಮಿಕ ಕ್ರಿಯೆ ಅಲ್ಲ, ನಮ್ಮ ಮನೋಭಾವವನ್ನೇ ಬದಲಾಯಿಸೋ ಪ್ರಕ್ರಿಯೆ ಇದು. ಆಕರದಲ್ಲಿ ಓಂಕಾರದ ಮೂಲಕವೇ ನೂರಾರು ತರಹದ ಚಿಂತನೆಗಳನ್ನ ಮಾಡಿ ಜೀವನದ ಎಲ್ಲಾ ಆಯಾಮಗಳನ್ನ ಭಗವಂತನ ಜೊತೆ ಜೋಡಿಸೋ ಒಂದು ಕ್ರಮದ ಬಗ್ಗೆನೂ ಹೇಳಿದ್ದಾರೆ.
ಹಾಗಾದ್ರೆ ಸ್ಪಷ್ಟವಾಗ್ತಿದೆ, ಗಾಯತ್ರಿ ಮಂತ್ರ, ಓಂಕಾರ ಇವೆಲ್ಲ ಕೇವಲ ಪಠಣ ಮಾಡೋಕಲ್ಲ, ಬದಲಿಗೆ ಸತ್ಯ, ದೈವತ್ವ, ನಮ್ಮ ಇರುವಿಕೆಯ ಆಳವನ್ನ ಅರ್ಥ ಮಾಡ್ಕೊಳ್ಳೋಕಿರೋ ದಾರಿಗಳು. ಅದ್ರಲ್ಲೂ ಮಧ್ವಾಚಾರ್ಯರ ತರಹದ ದಾರ್ಶನಿಕರ ವ್ಯಾಖ್ಯಾನಗಳು ಈ ದಾರಿಯಲ್ಲಿ ಹೊಸ ಬೆಳಕನ್ನ ತೋರಿಸ್ತವೆ.
ಖಚಿತವಾಗಿ. ಕೊನೆಯದಾಗಿ ಕೇಳುಗರಿಗ ಒಂದು ಯೋಚನೆ ಮಾಡೋಕೆ ಬಿಡೋಣ. ಯಾವುದೇ ಒಂದು ನಿರ್ದಿಷ್ಟ ಸಿದ್ಧಾಂತದ ಆಚೆಗೂ ಈ ಹಳೆಯ ಶಬ್ದಗಳಲ್ಲಿ, ಆಚರಣೆಗಳಲ್ಲಿ ಇನ್ನೂ ಆಳವಾದ, ಬಹುಶಃ ನಮಗಿನ್ನೂ ಪೂರ್ತಿ ತಿಳಿಯದ ಅರ್ಥಗಳು ಇರಬಹುದು ಅನ್ನೋ ಒಂದು ಸಾಧ್ಯತೆಯ ಬಗ್ಗೆ ಅರಿವು ಬಂದ್ರೆ, ನಮ್ಮ ಈಗಿನ ಜೀವನದಲ್ಲಿ ಅವುಗಳ ಜೊತೆಗಿನ ನಮ್ಮ ಸಂಬಂಧ ಹೇಗೆ ಬದಲಾಗಬಹುದು, ನಮ್ಮ ವೈಯಕ್ತಿಕ ಹುಡುಕಾಟದಲ್ಲಿ ಇನ್ನೂ ಎಷ್ಟೊಂದು ಅರ್ಥದ ಪದರಗಳು ತೆರೆದುಕೊಳ್ಳೋಕ್ಕಾದೀವಿಯೋ ಏನೋ.